ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ನನ್ನೆಲ್ಲ ಯೂಟ್ಯೂಬ್ ನೋಡುಗರಿಗೆ ಮತ್ತು ನನ್ನೆಲ್ಲ ಬಂಧು ಬಳಗದವರಿಗೆ, ನನ್ನೆಲ್ಲ ಸ್ನೇಹಿತರಿಗೆ ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ಇವತ್ತು ಒಂದು ಒಳ್ಳೆ ವಿಶೇಷವಾದ ವಿಷಯವನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಎ ಐ ಟೆಕ್ನಾಲಜಿ ಬಂತು ಮತ್ತು ಅಮೇರಿಕದವರು ಭಾರತದವರಿಗೆ ಕೆಲಸ ಇಲ್ಲ, ಖಾಲಿ ಮಾಡಬೇಕು ಅನ್ನುವಂಥ ಮಾಹಿತಿ ಕೇಳಿದ್ವಿ. ನಮ್ಮ ದೇಶದ ವಸ್ತುಗಳು ಅಮೇರಿಕದಲ್ಲಿ ನೂರು ರೂಪಾಯಿ ವಸ್ತುವಿಗೆ ನೂರೈವತ್ತು ರೂಪಾಯಿ ಕೊಡಬೇಕು. ಈ ಥರ ಎಲ್ಲ ಕಡೆ ಚಾಲೆಂಜಸ್ಸು, ಕೆಲಸದ ಚಾಲೆಂಜಸ್ಗಳಿದೆ. ಅದಕ್ಕೆ ನಮ್ಮ ಭಾರತದವರು ಯಾವ ಕಾರಣಕ್ಕೂ ಯೋಚನೆ ಮಾಡೋಂಗಿಲ್ಲ. ನೀವು ಓದಿರಲಿ, ಓದದೇ ಹೋಗಲಿ, ನೀವು ಎಂಥ ಡಿಗ್ರಿ ತಗೊಂಡಿರಿ, ಯಾರು ಬೇಕಾದ್ರೂ ಆಗಿರ್ಬೋದು, ನಮ್ಮ ಸ್ವದೇಶದಲ್ಲಿ ಅದ್ಭುತವಾದ ಅವಕಾಶ ಇದೆ ಅನ್ನೋದನ್ನು ನಿಮಗೆ ತಿಳ್ಸಕ್ಕೆ ಬಂದಿದ್ದೀನಿ. ಇವತ್ತು ಒಬ್ಬರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ಮುಂಚೆ ಹೆಂಗಿದ್ರು, ನಮ್ಮ ದೇಶದಲ್ಲಿ ಅವರು ಏ ಏನು ಏಜಲ್ಲಿ ಇಲ್ಲಿ ಬಂದು ನಮ್ಮ ಸ್ವದೇಶಿ ಅಭಿಯಾನದಲ್ಲಿ ದೊಡ್ಡ ಮಟ್ಟದ ಒಂದು ಸಕ್ಸಸ್ ಅಂತ ತಗೊಂಡಿದ್ದಾರೆ. ಅವ್ರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತುಂಬ ಖುಷಿ ಆಗುತ್ತೆ. ನಿಮ್ಮ ಹೆಸರು ಸರ್?
ಯೂಸುಫ್.
ಯೂಸುಫ್ ಅಂತೇಳಿ. ಇವತ್ತು ನೀವು ಒಂದು ಸ್ವದೇಶಿ ಅಭಿಯಾನದ ಅವಕಾಶ ಯಾವ ಏಜಲ್ಲಿ ತಗೊಂಡ್ರಿ sir?
Fifty five fifty six.
Fifty five. ಈಗ ಅದು ಆ ಸ್ವದೇಶಿ ಅಭಿಯಾನಕ್ಕೆ ಬರೋದಕ್ಕೆ ಮುಂಚೆ ನಿಮ್ಮ ಪರಿಸ್ಥಿತಿ ಹೆಂಗಿತ್ತು? ಹಣಕಾಸಿನ ಪರಿಸ್ಥಿತಿ
ಪರಿಸ್ಥಿತಿ ಪ್ರತಿಯೊಂದರಲ್ಲೂ ಝೀರೋ ಝೀರೋದಲ್ಲಿದ್ದೆ ನಾನು.
ಝೀರೋ. ಹಾಂ,
ಈ ಅವಕಾಶ ನನಗೆ ಇದರಲ್ಲಿ ಸಿಕ್ತು.
ಸಿಕ್ತು
ಜೀವನದ ಪರಿಸ್ಥಿತಿ ಅಂದರೆ ಹೇಳಿದ್ನಲ್ಲ, ಝೀರೋದಲ್ಲಿತ್ತು.
ಜೀರೋದಲ್ಲಿ. ನೀವು ಬಂದು ಸ್ವದೇಶಿ ಅಭಿಯಾನಕ್ಕೆ ಬಂದು ಎಷ್ಟು ಸಮಯ ಆಯಿತು?
ಒಂದು ಒಂದೂವರೆ ವರ್ಷ ಆಗ್ತಾ ಬಂತು.
ಒಂದೂವರೆ ವರ್ಷ ಆಯಿತು.
ಆದರೆ ನಾನು ಎರಡು ತಿಂಗಳಲ್ಲಿ ಸ್ವಲ್ಪ ಕಷ್ಟ ಆಯಿತು. ಮೂರನೇ ತಿಂಗಳಿಗೆ ಐವತ್ತು ಸಾವಿರ, ಅರವತ್ತು ಸಾವಿರ, ಮತ್ತು ತಿರ್ಗ ಇಪ್ಪತ್ತೈದು ಸಾವಿರ, ಮತ್ತು ತಿರ್ಗ ಒಂದು ಲಕ್ಷ, ಲಾಸ್ಟ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಇನ್ಕಮ್ ತೆಗೆದೆ.
ಪ್ರಾಮಾಣಿಕವಾದ ಕೆಲಸ ಎಷ್ಟು ದಿನ ಮಾಡಿದಿರಿ?
ಒಂದು ಅದೇ ಒಂದೂವರೆ ವರ್ಷದಲ್ಲಿ ಟೂ ಹಂಡ್ರೆಡ್ ಡೇಸ್ಗಿಂತ ಒಳಗೆ
ಒಳಗೆ ಟೂ ಹಂಡ್ರೆಡ್ ಡೇಸ್ ಒಳಗೇನೆ ನೀವು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೀಚ್ ಮಾಡಿದ್ದೀರಿ.
ಒಳಗೆ ರೀಚ್ ಮಾಡಿದ್ದೇನೆ.
ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಸರ್. ಇವತ್ತು ಈಗ ನೀವು ಮೂರು ಮೂರು ಕಾರ್ ನಾನು ನೋಡಿ ತೋರ್ಸೋಕೆ ಇಷ್ಟಪಡ್ತೇನೆ. ಆಲ್ರೆಡಿ ನಿಮ್ಮ ಒಂದು ಕಾರ್ ಹಿಂಗಿತ್ತು, ಆಮೇಲೆ ಇನ್ನೊಂದು ಕಾರ್ ಮೇಂಟೈನ್ ಸ್ಟಾರ್ಟ್ ಆಯಿತು, ಎರಡು ಕಾರು. ಈ ಕಾರ್ ನೋಡಿದ್ರೇ ಖುಷಿ ಆಗುತ್ತೆ ನೋಡಿ. ಆಮೇಲೆ ಮತ್ತೆ ಮೂರನೇ ಕಾರಿಗೂ ಮತ್ತೆ ಓನರ್ ಆಗಿದ್ದೀರಿ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮತ್ತು ಹಿಂಗೆ ನೋಡಿದ್ರೆ ಇದು ನನ್ನ ಕಾರು. ನಾನು ಸ್ವದೇಶಿ ಅಭಿಯಾನ ಮಾಡಿ ಒಂದು ಮೂರು ವರ್ಷದಲ್ಲಿ ಇಂಥ ಒಂದು ಸಾಧನೆಯನ್ನು ಮಾಡಿರುವಂಥದ್ದು. ಇವತ್ತು ನಿಮಗೊಂದು ಪ್ರಶ್ನೆ ಸರ್, ಈ ಸ್ವದೇಶಿ ಅಭಿಯಾನದಲ್ಲಿ ಇನ್ನೂ ಒಂದಷ್ಟು ಜನರಿಗೆ ಅವಕಾಶ ಕೊಡೋಕ್ಕೆ ನಿಮ್ಮಿಂದ ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ.
ನಿಮ್ಮ ಸಕ್ಸಸ್ಸೇ ಕೊಡೋಕ್ಕೆ ಸಾಧ್ಯ ಇದೆಯಾ?
ನಾನೀಗ ಡಿಸ್ಟ್ರಿಬ್ಯೂಟ್ರು ಪಾಯಿಂಟ್ ಇಟ್ಕೊಂಡಿದ್ದೀನಿ ಉಪ್ಪಿನಂಗಡಿಯಲ್ಲಿ.
ಸೂಪರ್ ಸೂಪರ್, ಓಕೆ,
ಇದಕ್ಕೆ ನನಗೆ ಪಾರ್ಟ್ನರ್ಸ್ ಆಗಿ ನನಗೆ ಜನ ಬೇಕು.
ಸೂಪರ್ ಸೂಪರ್ ಸರ್,
ದುಡ್ಡು ಹಾಕಬೇಡಿ, ಹಣ ಹಾಕಿ ಹಣ ಕಳ್ಕೊಳ್ಳುವ ಒಂದು ಸಂಸ್ಥೆ ಅಲ್ಲ ನಮ್ಮದು.
ಸೂಪರ್.
ನಮಗೆ ಏನಿದ್ರೂ ನನ್ನ ಜೊತೆ ಬಂದರೆ ಸಾಕು, ಅವರು ಒಂದು ಆರು ತಿಂಗಳಲ್ಲಿ ಒಂದು ಲಕ್ಷ ಇನ್ಕಮ್ ಹೇಗೆ ತಗೊಳ್ಬೇಕು ಅಂತೇಳಿ ನಾನು ಅವರಿಗೆ ಮಾಡಿ ತೋರಿಸ್ತೇನೆ.
ಸೂಪರ್. ಈಗ ಮೂರು ಮೂರು ಕಾರನ್ನು ಮೇಂಟೈನ್ ಮಾಡ್ತಾ ಇದ್ದೀರಿ, ನನಗೆ ಸಿಕ್ಕಾಪಟ್ಟೆ ಆಶ್ಚರ್ಯ ಆಗ್ತಾ ಇದೆ. ಇದೆಲ್ಲ ಹೆಂಗೆ ಸಾಧ್ಯ?
ಸರ್? ತುಂಬ ಈಸಿ ಸರ್, ಇದು ತುಂಬ ಈಸಿ. ಯಾಕೆಂದರೆ ಕಂಪ್ನಿ ನನಗೆ ಟ್ರಾವೆಲ್ ಫಂಡ್ ಕೊಡ್ತಾ ಇದೆ.
ಸೂಪರ್.
ಮೇಂಟೈನ್ ನನಗೆ ಮೂರಲ್ಲ ನಾಲ್ಕು ಕಾರ್ ಇಟ್ಟರು ನನಗೆ ಮೇಂಟೈನ್ ಮಾಡ್ಬೋದು ಅಂಥ ಒಂದು ಅವಕಾಶ ನನಗೆ ಇದರಲ್ಲಿ ಸಿಕ್ಕಿದೆ.
ಓಕೆ, ಸೂಪರ್. ಹಾಂ ಸರ್, ಯಾಕೆ ಸರ್ ಮೂರು ಮೂರು ಕಾರ್ ಯಾಕೆ?
ಮೂರು ಮೂರು ಕಾರು ಯಾಕೆ ಅಂತ ನಾನು ಹೊರಗಡೆ ಹೋಗ್ತಾ ಇರ್ತೀನಿ, ಒಂದು ಕಾರಲ್ಲಿ ನಾನು ಹೋಗ್ತಾ ಇರ್ತೀನಿ.
ಎಸ್,
ನಮ್ಮ ಫ್ಯಾಮಿಲಿಯವರು ಎಲ್ಲಿಯಾದರೂ ಹೋಗಬೇಕಂದ್ರೆ ತಗೊಂಡು ಹೋಗ್ತಾರೆ ಅವರು, ನನ್ನನ್ನು ಕಾಯಬೇಕು ಅಂತೇನಿಲ್ಲ, ಎಲ್ಲಿಗೆ ಬೇಕೋ ಅಲ್ಲಿಗೆ ತಗೊಂಡು ಹೋಗ್ಬೋದು ಅವರು.
ಓಕೆ, ಸೂಪರ್ ಸರ್, super
ಹಾಗಾಗಿ ನನಗೆ ಇಷ್ಟವಾದದ್ದನ್ನು ನನಗೆ ಬೇಕು ಅಂತ ಅನಿಸಿದರೆ ಖಂಡಿತವಾಗಿ ನಾನು ಅದನ್ನು ತಗೊಳ್ತೇನೆ. ಆ ಅವಕಾಶ ಇದರಲ್ಲಿದೆ,
ಸೂಪರ್ ಸರ್.
ಆ ಅವಕಾಶ ಇದರಲ್ಲಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಒಂದು ಐವತ್ತೈದು ಐವತ್ತಾರು ವರ್ಷ ಐವತ್ತೈದು ವರ್ಷದ ಸಮಯದಲ್ಲಿ ಈ ನಮ್ಮ ಒಂದು ಸ್ವದೇಶಿ ಅಭಿಯಾನಕ್ಕೆ ಬಂದು ಇಲ್ಲಿ ದೇಶದ ಒಂದು ಅಭಿವೃದ್ಧಿ, ನಮ್ಮ ದೇಶದಲ್ಲಿ ಬೇಕಾದಷ್ಟು ಕೆಲಸದ ಅವಕಾಶ ಇದೆ. ಆ ಕೆಲಸದಲ್ಲಿ ನಮ್ಮ ಸ್ವದೇಶಿ ಅಭಿಯಾನ ಕೂಡ ಒಂದು. ಈ ಅಭಿಯಾನದಲ್ಲಿ ಬಂದು ಕೇವಲ ಒಂದು ನೂರ ಎಪ್ಪತ್ತೈದು ದಿನದಲ್ಲಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ತಗೊಳ್ತಾರೆ ಅಂದರೆ ಎಂಥ ಗ್ರೇಟ್ ಇದೆ. ಇವತ್ತು ಇವರು ಮಂಗಳೂರು ಭಾಗದಿಂದ ಓಡಾಡ್ತಾ ಇದ್ರು, ಪಾಪ ಭಾರಿ ಕಷ್ಟ ಆಗ್ತಾ ಇತ್ತು. ಇವರೇ ಇವತ್ತು ನಮ್ಮ ಉಪ್ಪಿನಂಗಡಿ ಭಾಗದಲ್ಲಿ ಅದ್ಭುತವಾದಂತಹ, ಹೆಚ್ಚು ಕಮ್ಮಿ ಸುತ್ತಮುತ್ತಲು ಎಲ್ಲೂ ನೋಡಿರಬಾರ್ದು ಅಂಥ ಒಂದು ಅದ್ಭುತವಾದಂತಹ ಹೈಫೈ ನಮ್ಮ ಸ್ವದೇಶಿಯ ಮಳಿಗೆಯನ್ನು, ಅಪ್ಪಟ ಸ್ವದೇಶಿ ಮಳಿಗೆಯನ್ನು ಓಪನ್ ಮಾಡಿದ್ದಾರೆ. ಅದರಲ್ಲಿ ಪಾರ್ಟ್ನರ್ಸ್ಗಳು ಬೇಕು. ಯಾರು ಬಂದರೂ ಕೂಡ ನಾವು ಒಂದು ಲಕ್ಷ ಕೊಡ್ಸೋಕೆ ರೆಡಿ ಇದ್ದೀನಿ ಅಂತ ಹೇಳ್ತೀರಿ. Thank you very much sir. ಇದರಿಂದ ಒಂದು ಊರಲ್ಲಿ ಒಂದು ನೂ ಒಂದು ಹತ್ತು ಜನ ಬಡವರು ಶ್ರೀಮಂತರಾಗ್ತಾರೆ. Thank you very much.